ನೋಡಿ ಇದು ಬಂದು ಗ್ರಾಹಕ ಗ್ರಾಹಕರಿಗೆ ನಾವು ಎಷ್ಟು ಸೌಲಭ್ಯ ಕೊಡ್ತೀವೋ ಅಷ್ಟು ಅವ್ರು ಖುಷಿ ಆಗ್ತಾರೆ ಅವರಿಂದ ನಮ್ಗೆ ಒಂದು ನಾಲ್ಕಾಸು ಹೆಚ್ಚು ಸಿಗ್ಬೋದು ನಾವೇನ್ ಹೆಚ್ಚು ಯಾವ್ದೇ ಕಣಕ್ಕೆ ಎಕ್ಸ್ಟ್ರಾ ಕೇಳ ಅವಶ್ಯಕತೆ ಇಲ್ಲ ಕೆಲವರು ಏನ್ ಮಾಡ್ತಾರೆ ಎರಡ್ ಕಿಲೋಮೀಟರ್ ಇನ್ನೂ ಕುಡಿ ಅಂತಾರೆ ಅದ್ರ ಅವಶ್ಯಕತೆ ಇಲ್ಲ ನಾನು ಇಷ್ಟು ಜನ ಈ ಲೈನ್ ಹೋಗ್ಬಿಟ್ಟು ನನಗೆ ಸುಮಾರು ಐವತ್ತು ಇಪ್ಪತ್ತು ಮೂವತ್ತು ಎಕ್ಸ್ಟ್ರಾ ಕೊಡ್ತಾರೆ ಯಾಕೆ ಕಾರಣ ಏನಪ್ಪಾ ಅಂದ್ರೆ ನಾವು ಗ್ರಾಹಕರಿಂದನೇ ನಮ್ ಜೀವನ ನಡೆಯೋದು ಅವ್ರಿಗೆ ಅವ್ನ ನಾವ್ ಅವಶ್ಯಕತೆ ಇಲ್ಲ ನಮ್ಗೆ ಅವರ ಅವಶ್ಯಕತೆ ಇದೆ ಅವ್ರು ಎಷ್ಟು ಖುಷಿ ಪಡಿಸ್ತೀವೋ ಅಷ್ಟು ಒಳ್ಳೇದು ನಮ್ಗೆ ಆ ಕಣಕ್ಕೆ ಇದನ್ನೆಲ್ಲ ನಾನು ಮಾಡ್ತಿದ್ದೀನಿ ಕಸ್ಟಮರ್ ಇಸ್ ದಿ ಮೋಸ್ಟ್ ಇಂಪಾರ್ಟೆಂಟ್ ವಿಸಿಟರ್ ನಾಟ್ ಡಿಪೆಂಡೆಂಟ್ ಆನ್ ಅಸ್ ವಿರ್ ಡಿಪೆಂಡೆಂಟ್ ಆನ್ ಹಿಮ್ ಇದ್ರ ಅರ್ಥ ಏನಪ್ಪಾ ಅಂದ್ರೆ ಕಸ್ಟಮರ್ ನಮ್ ಮೇಲೆ ಡಿಪೆಂಡ್ ಆಗಿಲ್ಲ ನಾವು ಅವ್ರ ಮೇಲೆ ಡಿಪೆಂಡ್ ಆಗಿ ಅವ್ರಿಂದ ನಮ್ ಜೀವನ ಆಟೋ ಒಂದೇ ಅಂತಲ್ಲ ಪ್ರತಿಯೊಂದ್ರೂ ಅಷ್ಟೇ ಒಂದು ವ್ಯಾಪಾರ ಅಂದ್ರೆ ಗ್ರಾಹಕರೇ ಮುಖ್ಯ ಗ್ರಾಹಕರಿದ್ರೆ ಯಾವ ವ್ಯಾಪಾರನೂ ಆಗಲ್ಲ ಆ ಕಾರಣಕ್ಕೆ ಈ ತರ ಅವ್ರು ನೋಡಿದಾಗ ಖುಷಿ ಆಗತ್ತೆ ಅವ್ರಿಗೆ ಸರ್ ತುಂಬಾ ಚೆನ್ನಾಗಿ ಮೇಡಿಕೊಂಡಿದೀರ ಗಾಡಿನ ತುಂಬಾ ಚೆನ್ನಾಗಿ ಮಾಡಿದ್ರಾ ಕಾರ್ಗಿಂತ ಏನ್ ಕಮ್ಮಿ ಇಲ್ಲ ಅಂತ ಅವ್ರೇ ಖುಷಿಯಾಗಿ ಹತ್ತು ಇಪ್ಪತ್ತು ಯಕ್ಷ ಕೊಟ್ಟು ಹೋಗ್ತಾರೆ ಆಮೇಲೆ ಮೀಟರ್ ಬಂದ್ರೆ ಮೀಟರ್ ಬರ್ಗೇನೆ ಹೋಗ್ತೀನಿ ನಾನು ಯಾವ್ದೇ ಕನಕ್ಕೆ ಹತ್ತು ರೂಪಾಯಿ ಇವತ್ತು ನನ್ನ ಜೀವನದಲ್ಲಿ ತೊಂಬತ್ತಾರಿಂದ ಇವತ್ತು ಒಬ್ಬ ಕಸ್ಟಮರ್ ಹತ್ತು ರೂಪಾಯಿ ಎಸ್ಟ್ರಾ ಕೇಳಿಲ್ಲ ನಾನು ಹತ್ತು ರೂಪಾಯಿ ಎಕ್ಸ್ಟ್ರಾ ಕೇಳಿಲ್ಲ ಏನಿದೆ ಮೀಟರ್ ಎಷ್ಟೇ ಕಡೆ ಕರೀತಾರೆ ಆ ಕಡೆಲ್ಲ ಮಾರ್ಕಾಲ ಕಡೆ ಹೋದ್ರೆ ಬರ್ತೀರಾ ಅಂತಾರೆ ಇಲ್ಲಿ ಸರ್ ಇಂತ ಕಡೆ ಹೇಳ್ತಾರೆ ಕುತ್ರೆ ಅಂದ್ರೆ ಎಷ್ಟು ಅಂತ ಕೇಳ್ತಾರೆ ನಾನು ಸರ್ ಎಷ್ಟು ಎಷ್ಟು ಇಲ್ಲ ಮೀಟರ್ ಹಾಕ್ತೀನಿ ಮೀಟರ್ ಹಾಕಿದ್ರೆ ಬರ್ತೀನಿ ಮೀಟರ್ ಹಾಕಿದ್ರೆ ಮಾತ್ರ ಹೋಗ್ತೀನಿ ಇಲ್ಲ ನೀವು ಇಷ್ಟೇ ಅಂತಾರೆ ಬರೋ ಸರ್ ನಿಮ್ ಬಾರಿಗೆ ಬರಲ್ಲ ನಾನು ಯಾವ್ದೇ ಕನಕ ಅಷ್ಟು ಹೇಳಲ್ಲ ಮೀಟರ್ ಒಂದು ಮೀಟರ್ ಇದ್ರೇನೆ ಓಕೆ